ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಕನ್ನಡ ವಚನಗಳು, ಇದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಆನ್ಸರ್ಸ್ನ ನೋಡೋಣ ಮಕ್ಕಳ. ನೋಡಿ, ಮೊದಲನೇದಾಗಿ ಅಭ್ಯಾಸದಲ್ಲಿ ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಯಾರನ್ನು ಹಳಿಯಬಾರದು? ಉತ್ತರ ನೋಡಿ ಮಕ್ಕಳ, ನಾವು ಇತರರನ್ನು ಹಳಿಯಬಾರದು. ಪ್ರಶ್ನೆ ಎರಡು, ಬಡತನಕ್ಕೆ ಯಾವ ಚಿಂತೆ? ಉತ್ತರ, ಬಡತನಕ್ಕೆ ಉಂಬುವ ಅಂದರೆ ತಿನ್ನುವ ಚಿಂತೆ. ಪ್ರಶ್ನೆ ಮೂರು, ಲೋಕದಲ್ಲಿ ಸುತ್ತಿ ನಿಂದೆಗಳು ಬಂದರೆ ಹೇಗಿರಬೇಕು? ಉತ್ತರ, ಲೋಕದಲ್ಲಿ ಸುತ್ತಿ ನಿಂದೆಗಳು ಬಂದರೆ ಮನಸ್ಸಿನಲ್ಲಿ ಕೋಪ ಮಾಡಿಕೊಳ್ಳದೆ ಸಮಾಧಾನಿಯಾಗಿರಬೇಕು. ಪ್ರಶ್ನೆ ನಾಲ್ಕು, ಎಂತಹ ಭಕ್ತಿಯಿಂದ ದ್ರವ್ಯದ ಕೇಡಾಗುತ್ತದೆ? ಉತ್ತರ, ಗರ್ವ ಅಥವಾ ಜಂಬದಿಂದ ಮಾಡುವ ಭಕ್ತಿಯಿಂದ ದ್ರವ್ಯದ ಕೇಡಾಗುತ್ತದೆ. ಪ್ರಶ್ನೆ ಐದು, ಅಕ್ಕಮಹಾದೇವಿ ಅವರ ಅಂಕಿತ ಏನು? ಉತ್ತರ, ಅಕ್ಕಮಹಾದೇವಿ ಅವರ ಅಂಕಿತ ಚನ್ನಮಲ್ಲಿಕಾರ್ಜುನ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಆ ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಮೊದಲನೇದಾಗಿ ಕಳಬೇಡ ಅಂತ ಕೊಟ್ಟಿದ್ದಾರೆ. ಹಿಂದೆ ಪದ್ಯದಲ್ಲಿ ಸಿಗುತ್ತೆ ಮಕ್ಕಳ ನಿಮಗೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ನೆಕ್ಸ್ಟ್ ಎರಡನೇದಾಗಿ ನೋಡೋಣ. ಎರಡನೇದಾಗಿ, ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಅರಿವಿಂಗೆ ಹಾನಿ, ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದ ದೃಢವಿಲ್ಲದ ಭಕ್ತಿ, ಒಡೆದ ಕುಂಭದಲ್ಲಿ ಮುಡಿಯಿಲ್ಲದ ಶೃಂಗಾರ ಮಕ್ಕಳ ಇದು. ನೆಕ್ಸ್ಟ್, ದೃಢವಿಲ್ಲದ ಭಕ್ತಿ ಒಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ. ಓಕೆ, ನೆಕ್ಸ್ಟ್ ನೋಡಿ ಮಕ್ಕಳಲ್ಲಿ ಭಾಷಾಭ್ಯಾಸದಲ್ಲಿ ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ಗುಣ ವಿಶೇಷಣ ಎಂದರೇನು? ಉದಾಹರಣೆಯೊಂದಿಗೆ ವಿವರಿಸಿ. ಉತ್ತರ ನೋಡಿ ಮಕ್ಕಳ, ನಾಮಪದದ ಬಣ್ಣ, ಗುಣ, ರೀತಿ, ಸ್ವಭಾವಗಳನ್ನು ಸ್ವಭಾವಗಳನ್ನು ತಿಳಿಸುವ ಪದಗಳನ್ನು ಗುಣ ವಿಶೇಷಣ ಎನ್ನುವರು. ಉದಾಹರಣೆ, ಇದು ದೊಡ್ಡದಾದ ಉದ್ಯಾನವನ. ಎರಡು, ಕಪ್ಪು ಕರಡಿ ಬರುತ್ತಿದೆ. ಇಲ್ಲಿ ದೊಡ್ಡ ಹಾಗೂ ಕಪ್ಪು ಇವೆರಡೂ ಗುಣ ವಿಶೇಷಣಗಳು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕೊಟ್ಟಿರುವ ವಾಕ್ಯಗಳಲ್ಲಿ ಗುಣ ವಿಶೇಷವನ್ನು ವಿಶೇಷಣವನ್ನು ಗುರುತಿಸಿ ಅಡಿಗೆರೆ ಹಾಕಿರಿ. ಮೊದಲನೇದಾಗಿ, ಲಾರಿಯ ತುಂಬ ಲಾರಿಯು ತುಂಬ ಲಗೇಜನ್ನು ಹೊರಬಲ್ಲದು. ಇಲ್ಲಿ ತುಂಬ ಅನ್ನೋದು ಗುಣವಿಶೇಷಣ ಮಕ್ಕಳ. ಎರಡನೇದಾಗಿ, ವಿಮಾನ ನಿಲ್ದಾಣದಲ್ಲಿ ವಿಶೇಷ ಅತಿಥಿಗಳ ಕೊಠಡಿಗಳಿರುತ್ತವೆ. ಇಲ್ಲಿ ವಿಶೇಷ ಅನ್ನೋದು ಗುಣವಿಶೇಷಣ. ಮೂರನೇದಾಗಿ, ವಿಮಾನ ನಿಲ್ದಾಣ ತುಂಬ ಸುಂದರವಾಗಿದೆ. ಇಲ್ಲಿ ತುಂಬ ಅನ್ನೋದು ಗುಣವಿಶೇಷಣ. ನಾಲ್ಕನೇದಾಗಿ, ಹಡಗು ಬಹಳ ದೊಡ್ಡದಾಗಿದೆ. ಬಹಳ ಅನ್ನೋದು ಗುಣವಿಶೇಷಣ. ಐದನೇದಾಗಿ, ಪ್ರಿಯಾಳ ಲಂಗ ಹಚ್ಚ ಹಸಿರಾಗಿದೆ. ಇಲ್ಲಿ ಹಚ್ಚ ಅನ್ನೋದು ಗುಣವಿಶೇಷಣ ಆಗುತ್ತೆ ಮಕ್ಕಳ. ಮಕ್ಕಳ, ಇಲ್ಲಿಗೆ ವಚನಗಳು ಇದರ ಎಲ್ಲ ಪ್ರಶ್ನೋತ್ತರಗಳು ಕಂಪ್ಲೀಟ್ ಆಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋ ನಿಮಗೆ ಬರ್ತಾ ಹೋಗುತ್ತೆ ಮಕ್ಕಳ. ಎಲ್ಲ ವಿಡಿಯೋ ನೋಡಿ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ. Thank you thank you for watching. Bye bye.